ಅವಳು ಒಂಟಿ ತಾಯಿ, ಆದರೆ ದುರ್ಬಲ ಅಲ್ಲ. ಅವಳನ್ನು ಜನ ಒಂಟಿ ತಾಯಿ ಅಂತ ಕರೀತಾರೆ. ಆದರೆ ಪದದ ಹಿಂದೆ ಎಷ್ಟು ಧೈರ್ಯ ಇದೆ ಅಂತ ಯಾರೂ ಕೂಡ ನೋಡೋದಿಲ್ಲ. ಅವಳು ಕನಸಿನೊಂದಿಗೆ ಜೀವನ ಆರಂಭಿಸಿದ್ದಳು. ಆದರೆ ಮಧ್ಯದಲ್ಲಿ ಜೀವನ ಅವಳನ್ನು ಒಂಟಿಯಾಗಿಸಿದರೂ ಅವಳು ಕುಸಿಯಲಿಲ್ಲ. ಒಂದು ಕೈಯಲ್ಲಿ ತನ್ನ ಕಣ್ಣೀರು ಮರೆಸಿಕೊಂಡಳು, ಇನ್ನೊಂದು ಕೈಯಲ್ಲಿ ಮಗುವಿನ ಭವಿಷ್ಯ ಹಿಡಿದುಕೊಂಡಳು. ರಾತ್ರಿ ನಿದ್ದೆ ಬರದ ದಿನಗಳಿವೆ. ನಾಳೆ ಹೇಗೆ ಅನ್ನೋ ಭಯ ಬಂದ ಕ್ಷಣಗಳಿವೆ. ಆದರೆ ಬೆಳಗ್ಗೆ ಆದಾಗ ಅವಳು ಮತ್ತೆ ನಿಂತಳು, ತಾಯಿಯಾಗಿ, ತಂದೆಯಾಗಿ, ಎಲ್ಲವಾಗಿಯೂ. ಸಮಾಜ ಪ್ರಶ್ನೆ ಮಾಡಿತು, ಜನ ಬೆರಳು ತೋರಿದರು, ಒಬ್ಬಳೇ ಹೇಗೆ ಅಂತ ಕೇಳಿದರು. ಆದರೆ ಅವಳು ಉತ್ತರ ಕೊಡಲಿಲ್ಲ. ಅವಳ ಬದುಕೇ ಉತ್ತರವಾಗಿತ್ತು. ಮಗುವಿನ ಮುಂದೆ ಅವಳು ಯಾವಾಗಲೂ ನಗುವಳು. ಆ ನಗುವಿನ ಹಿಂದೆ ಎಷ್ಟು ನೋವು ಇದೆ ಅನ್ನೋದು ಮಗುವಿಗೂ ಗೊತ್ತಾಗಲಿಲ್ಲ. ಅವಳು ಪ್ರೀತಿಯನ್ನು ಕಳೆದುಕೊಂಡಿದ್ದರೂ ಜವಾಬ್ದಾರಿಯನ್ನು ಎಂದಿಗೂ ಕಳೆದುಕೊಳ್ಳಲಿಲ್ಲ. ಇಂದು ಅವಳು ಒಂಟಿ ತಾಯಿ, ಆದರೆ ಒಂಟಿಯಾಗಿಲ್ಲ. ಏಕೆಂದರೆ ಒಬ್ಬ ತಾಯಿ ಒಂದು ಸಂಪೂರ್ಣ ಜಗತ್ತೇ. ಇದು ಪ್ರೀತಿ ಮಾತ್ರ ಅಲ್ಲ, ಇದು ಒಂಟಿ ತಾಯಿಯ ಮನಸ್ಸಿನ ಡೈರಿ.